Hi hello welcome back to R G Tailoring class. Friends, ಯಾರೆಲ್ಲ ಟೈಲರ್ಸ್ ಇದ್ದೀರಾ ಅಥವಾ ಈಗ ಟೈಲರಿಂಗ್ ಕಲಿತಾ ಇದ್ದೀರಾ ಅವ್ರಿಗೆಲ್ರಿಗೂ ಒಂದು ಒಳ್ಳೆ ಮೋಟಿವೇಶನ್ ವಿಡಿಯೋ ಆಗೋ ಥರ ಈ ವಿಡಿಯೋ ಮಾಡಿದ್ದೀನಿ. ನಂಗೆ ಮೊನ್ನೆ ಒಬ್ಬರು ಸಿಸ್ಟರು ಕಮೆಂಟ್ ಮಾಡಿದರು, ಅಕ್ಕ ಮೋಟಿವೇಶನ್ ವಿಡಿಯೋನ ತುಂಬ ಸ್ವಲ್ಪ ಜಾಸ್ತಿ ಟೈಮ್ ಮೋಟಿವೇಶನ್ ವಿಡಿಯೋ ಮಾಡಿ, ಯಾಕಂದರೆ ನಮಗೆ ವಿಡಿಯೋ ನೋಡೋದಕ್ಕೆ ಪುರ್ಸೊತ್ತಾಗಲ್ಲ, ನಿಮ್ಮ ವಿಡಿಯೋ ಕೇಳ್ತಾ ಕೇಳ್ತಾ ಬಟ್ಟೆ ಸ್ಟಿಚ್ ಮಾಡ್ತೀವಿ ಅಂತ. ಹಾಗೆಯೇ ನಾನು ಆ ವಿಡಿಯೋ ಬಂದುಬಿಟ್ಟು ಆರು ನಿಮಿಷನ ಏಳು ನಿಮಿಷನ ಹಾಕಿದ್ದೆ. ಅವರಿಗೆ ಅದು ಇನ್ನೂ ಜಾಸ್ತಿ ನಮಗೆ ಒಂದು ಮೋಟಿವೇಶನ್ ವಿಡಿಯೋ ಹಾಕಿ, ನಿಮ್ಮ ಮೋಟಿವೇಶನ್ ನಮಗೆ ತುಂಬ ಇಷ್ಟ ಆಗುತ್ತೆ, ನಿಮ್ಮ ವೀಡಿಯೋಸ್ ನೋಡಿದ್ರೆ ನಮಗೆ ಇನ್ನೂ ಹೆಚ್ಚೆಚ್ಚು ಬಟ್ಟೆ ಹೊಲಿಬೇಕು ಅಂತ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿದರು. ಅವರಿಗೋಸ್ಕರ ಇವತ್ತು ಸ್ವಲ್ಪ ಲಾಂಗ್ ಆಗಿ, ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ನಿಮಗೆ ಒಂದು ಮೋಟಿವೇಶನ್ ವಿಡಿಯೋ ಕೊಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ನಾನು ಬೆಳಗ್ಗೆ ಒಂದು ಐದು ಗಂಟೆಗೆ ಏಳ್ತೀನಿ, ಇಲ್ಲ ಅಂದರೆ ಒಂದು ಐದೂವರೆಗೆ. ಈ ಟೈಮಿಗೆ ಎದ್ದರೆ ನನಗೆ ಬೆಳಗ್ಗೆ ಬೇಗ ಕೆಲಸ ಆಗಿ ನಾನು ಬಟ್ಟೆ ಹೊಲಿಬೋದು. ಆದರೆ ಇವತ್ತು ಸ್ವಲ್ಪ ನನಗೆ ಆರು ಗಂಟೆಗೆ ಎದ್ದೆ, ಅಂದರೆ ನೈಟು ಸ್ವಲ್ಪ ಜಾಸ್ತಿ ಕಟ್ಟಿಂಗ್ ಕೆಲಸಗಳೆಲ್ಲ ಇತ್ತು, ಹಾಗಾಗಿ ನನಗೆ ಆಗಿರಲಿಲ್ಲ. ಆದರೂ ಸಹಿತ ನಾವು ಬೆಳಗ್ಗೆ ಏನೆಲ್ಲ ಮಾಡ್ಕೊಬೇಕು, ನಾವು ಕೆಲಸಕ್ಕೆ ಇಂಟ್ರೆಸ್ಟ್ ಬರೋ ಥರ ಏನೆಲ್ಲ ನಾವು ಟ್ರಿಕ್ಕನ್ನು ಉಪಯೋಗಿಸ್ಬೇಕು ಅಂತ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಟೈಲರ್ಸ್ ಆಗಿದ್ದೀರಾ ಅಥವಾ ಟೈಲರ್ಸ್ ಕಲ್ತಿದ್ದೀರಾ, ಟೈಲರಿಂಗ್ ಮಾಡ್ತಾ ಇದ್ದೀರಾ, ಅಥವಾ ಮುಂಚೆ ತುಂಬ ಚೆನ್ನಾಗಿ ಬಟ್ಟೆ ಹೊಲಿತಿದ್ದೆ, ಇವಾಗ ಇವಾಗ ಯಾಕೋ ನಂಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟೇ ಬರ್ತಾ ಇಲ್ಲ, ಏನು ಮಾಡೋದು, ನನಗೆ ಬಟ್ಟೆನೇ ಬರ್ತಾ ಇಲ್ಲ, ಅಥವಾ ಏನೋ ಒಂಥರ ಯಾಕೆ ಹೊಲಿಬೇಕು ಯಾಕೆ ಅಂತ ಅನ್ನೋದು ಇಂಟ್ರೆಸ್ಟ್ ಇರಲ್ಲ, ಬಟ್ಟೆ ತುಂಬ ಇರುತ್ತೆ. ಕಸ್ಟಮರು ಸಹಿತ ದಿನ ಫೋನ್ ಮಾಡಿ ಬರ್ತಾ ಬರ್ತಾ ಹೋಗ್ತಾ ಕೇಳ್ತಾ ಇರ್ತಾರೆ, ಆದರೂ ಸಹಿತ ನನಗೆ ಬಟ್ಟೆ ಹೊಲಿಯೋದು ಅಂದ್ರೇ ಇಷ್ಟ ಇಲ್ಲ ಅನ್ನೋರು ಮಿಸ್ ಮಾಡದೆ ವಿಡಿಯೋ ನೋಡಿ. ಹಾಗೆಯೇ ನಮಗೆ ಟೈಲರಿಂಗ್ ತುಂಬ ವರ್ಷದಿಂದ ಮಾಡ್ತಾಯಿದ್ದೀವಿ, ಇಂಟ್ರೆಸ್ಟ್ ಹೋಗ್ಬಿಡ್ತು, ಇವಾಗ ಆ ಇಂಟ್ರೆಸ್ಟ್ ಇಲ್ಲ ಅನ್ನೋದು ಯಾಕೆ ಈ ಥರ ಆಗುತ್ತೆ ಅಂತಲೂ ಸಹಿತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಟೈಲರ್ಸ್ ಆಗಿದ್ದರೆ ನಿಮಗೆ ಸೋಮಾರಿತನ ಬರದೇ ಇರೋ ಹಾಗೆ ಪ್ರತಿದಿನವೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋ ಥರ ನಾನು ಟಿಪ್ಸ್ಗಳನ್ನು ಹೇಳ್ತೀನಿ. ಮೊದಲನೇದಾಗಿ ನಾವು ಏನು ಮಾಡಬೇಕು ಅಂದರೆ, ನೈಟಲ್ಲಿ ಸ್ವಲ್ಪ ಬೇಗನೆ ಮಲಗಬೇಕು, ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಮನೆ ಕೆಲಸನ ಮಾಡ್ಕೊಬೇಕು. ಮನೆ ಕೆಲಸನೇ ನಾವು ಹನ್ನೆರಡು ಗಂಟೆ ಒಂದು ಗಂಟೆ ಆಯಿತು ಅಂದರೆ ಒಂದು ಗಂಟೆ ನಂತರ ನಮಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಆದ್ದರಿಂದ ನಾ ಹೇಳೋದೇನು ಅಂದರೆ, ನೀವು ಬೆಳಗ್ಗೆ ಒಂದು ಐದು ಗಂಟೆ ಅಟ್ಲೀಸ್ಟ್ ಐದು ಗಂಟೆಗಾದರೂ ಎದ್ದುಬಿಟ್ಟು, ತುಂಬ ಕೆಲಸ ಇದೆ ನಿಮ್ಮ ಮನೇಲಿ, ಸಿಕ್ಕಾಪಟ್ಟೆ ಕೆಲಸ ಮಾಡಿಕೊಂಡು ಬಟ್ಟೆ ಹೊಲಿಬೇಕು ಅಂತ ಇದ್ದರೆ ನೀವು ಐದು ಗಂಟೆಗೆ ನೀವು ಎದ್ದುಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ಹತ್ತು ಗಂಟೆಗಾದರೂ ನೀವು ಬಟ್ಟೆ ಹೊಲಿಯೋದಕ್ಕೆ ಕೂತ್ರೆ ಅವತ್ತು ನೋಡಿ ನೀವು ಒಂದು ಮೂರರಿಂದ ನಾಲ್ಕು ಬ್ಲೌಸ್ ಆದರೂ ಪರ್ಫೆಕ್ಟಾಗಿ ಫಿನಿಷ್ ಮಾಡಿರ್ತೀರ. ಇಲ್ಲ ಮಧ್ಯಾಹ್ನ ಒಂದು ಗಂಟೆ ತನಕ ಬರೀ ಕೆಲಸ ಮಾಡಿಕೊಂಡು ಆಮೇಲೆ ಹೊಲಿಯೋಕೆ ಕೂತ್ರಿ ಅಂದರೆ ಒಂದು ಎರಡು ಬ್ಲೌಸ್ ಕಂಪ್ಲೀಟ್ ಮಾಡ್ಬೋದು. ಇಲ್ಲ ತುಂಬಾ ಅರ್ಜೆಂಟ್ ಬಟ್ಟೆಗಳಿದೆ, ನಂಗೆ ತುಂಬಾ ಸ್ಟಿಚ್ ಮಾಡೋಕ್ಕಿದೆ ಅಂದರೆ ನೀವು ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದುಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಪೂರ್ತಿ ಮುಗಿದ್ಮೇಲೆ ಬೇಕಿದ್ದರೆ ನೀವು ಐದರಿಂದ ಹತ್ತು ನಿಮಿಷ ರೆಸ್ಟ್ ಮಾಡಿ ಮತ್ತೆ ಕೆಲಸನ ಸ್ಟಾರ್ಟ್ ಮಾಡ್ಬೋದು. ನಾನೇನಾದರೂ ತುಂಬ ಹೆವಿ ಕೆಲಸ ಇದ್ದರೆ ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ. ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆದ್ದು ಮನೆಯ ಪೂರ್ತಿ ಕೆಲಸನೂ ಮುಗಿಸ್ಬಿಟ್ಟು ನೆಕ್ಸ್ಟು ನಾನು ಬಂದುಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡಿ, ಅಲಾರಾಮ್ ಇಟ್ಕೊಂಡು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡಿ ನಾನು ಮತ್ತೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಮನೆಯಲ್ಲಿ ನಾವು ಬಟ್ಟೆ ಹೊಲಿತಾ ಇದ್ದೀವಿ ಅಂದರೆ ಮನೆ ಕೆಲಸಗಳನ್ನು ನೋಡಿಕೊಂಡು, ಅಂದರೆ ಈಗ ಪಾತ್ರೆ ತೊಳೆಯೋಕ್ಕಿರುತ್ತೋ, ಬಟ್ಟೆ ಒಗೆಯೋಕ್ಕಿರುತ್ತೋ, ಈ ರೀತಿ ಕೆಲಸಗಳು ನಮ್ಮ ಎದುರಿಗೆ ಕಾಣ್ತಾ ಇರುತ್ತೆ. ಆಗ ನಾವು ಒಂದು ನೆಮ್ಮದಿಯಾಗಿ ಬಟ್ಟೆ ಹೊಲಿಯೋದಕ್ಕೆ ಆಗಲ್ಲ, ಆ ರೀತಿ ಆಗುತ್ತೆ. ಇನ್ನು ಕೆಲವರಿಗೆ ಏನಕ್ಕೆ ಇಂಟ್ರೆಸ್ಟ್ ಬರಲ್ಲ ಅಂತಂದರೆ, ನೀವು ಸಿಕ್ಕಾಪಟ್ಟೆ ಮಿಷನ್ ಮೇಲಾಗಿರ್ಬೋದು, ಹಾಗೆ ನೀವು ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ವೇಸ್ಟ್ ಬಟ್ಟೆಗಳು ಅಥವಾ ಇಸ್ಕೊಂಡು ಹೋಗದೇ ಇರೋ ಬಟ್ಟೆಗಳು ಅಥವಾ ಹೊಲಿಬೇಕಾಗಿದ್ದು ಹೊಲಿದಿದ್ದು ಎಲ್ಲ ಮಿಕ್ಸ್ ಮಾಡಿ ನೀವು ಒಂದು ಕಡೆ ಇಟ್ಕೊಂಡಾಗ ಆ ರೀತಿ ಆಗುತ್ತೆ. ಯಾಕಂದರೆ ನೀವು ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಹೊಲಿಯೋದಕ್ಕೆ ಅಂತ ಹೇಳಿ ಟೈಲರಿಂಗ್ ಮಿಷನ್ ಹತ್ರ ಬಂದಾಗ ನಿಮಗೆ ಏನು ಕೆಲಸ ಮಾಡಬೇಕು ಅನ್ನೋದೇ ತಲೆಗೆ ಓಡಲ್ಲ. ನನಗೂ ಇದೆಲ್ಲ ಮೊದಲು ಆಗಿದ್ದೆ ಫ್ರೆಂಡ್ಸ್. ನಾನು ಮತ್ತೆ ನನ್ನ ಟೈಲರಿಂಗ್ ಕೆಲಸನ ನಾನು ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ನನ್ನ ಮನೆ ಕೆಲಸದ ಒತ್ತಡದ ಜೊತೆಗೆ ಅಂತೇಳ್ಬಿಟ್ಟು ನಾನು ಯೋಚನೆಗಳು ಮಾಡಿದಾಗ ಈ ರೀತಿ ಎಲ್ಲ ಟಿಪ್ಸ್ ಫಾಲೋ ಮಾಡಿ ನನ್ನ ಒಂದು ಟೈಲರಿಂಗ್ ಕೆಲಸನ ಸಕ್ಸಸ್ಸಿಗೆ ತಂದಿದ್ದೀನಿ. ಹಾಗೆಯೇ ನಾವು ಲೇಡೀಸು ಮತ್ತು ಮಕ್ಕಳು, ಮನೆಯವರು, ಫ್ಯಾಮಿಲಿ ಎಲ್ಲರನ್ನೂ ಸಹಿತನೂ ನಾವು ಮೇಂಟೈನ್ ಮಾಡಿ, ಅಂದರೆ ಅವ್ರನ್ನ ನೋಡಿಕೊಂಡು ಅವರಿಗೆ ಇಷ್ಟ ಆಗೋ ರೀತಿಯಲ್ಲಿ ನಾವು ಇರಬೇಕು ಅಂತಂದರೆ ಎಲ್ಲದನ್ನೂ ನಾವು ಒಂದು ಕಂಟ್ರೋಲ್ ಮಾಡ್ಕೊಂಡಿರೋದು ತುಂಬ ಕಷ್ಟ. ನಾವೇನೋ ಶಾಪಲ್ಲಿ ಟೈಲರಿಂಗ್ ಮಾಡ್ತೀವಿ ಅಂತಂದರೆ ಮನೇಲಿ ಒಂದು ಟೈಮಲ್ಲಿ ಕೆಲಸ ಮುಗಿಸಿ ಹೋಗ್ತೀವಿ, ಮತ್ತು ಶಾಪಲ್ಲಿ ಕೆಲಸ ಮಾಡ್ತೀವಿ, ಬರ್ತೀವಿ. ಆದರೆ ಮನೇಲಿ ಟೈಲರಿಂಗ್ ಮಾಡ್ತಿದ್ದೀವಿ ಅಂದರೆ ಎಷ್ಟೊತ್ತಿಗೆ ಊಟಕ್ಕೆ ಬರ್ತಾರೋ, ಎಷ್ಟೊತ್ತಿಗೆ ಯಾರು ಬರ್ತಾರೋ ಹೇಳೋಕ್ಕಾಗಲ್ಲ. ಎಲ್ಲದನ್ನೂ ನಾವು ನಿಭಾಯಿಸಬೇಕು ಅಂದರೆ ನಮಗೆ ತುಂಬಾ ಒಂದು ಹಾರ್ಡ್ ವರ್ಕು ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ನಮಗೆ ಒಂದು ಮಲ್ಟಿಪಲ್ ಕೆಲಸನೇ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನೀವು ನೋಡ್ತಾ ಇದ್ದೀರಲ್ವ, ನಾನು ನಿಂತಿರೋ ಪಕ್ಕದಲ್ಲಿ ರ್ಯಾಕ್ ಇದೆ. ಇಲ್ಲಿ ಇರೋದು ನನಗೆ ಈಗ ಒಂದು ತಿಂಗಳು ಒಳಗಡೆನೆ ಕೊಡೋವಂಥ ಬಟ್ಟೆಗಳು, ಆ ಬಟ್ಟೆಗಳು ಮಾತ್ರ ಇದೆ. ಅದು ಬಿಟ್ಟರೆ ನನ್ನ ಹತ್ರ ಹೊಲಿದಿರೋ ಬಟ್ಟೆಗಳನ್ನೆಲ್ಲ ನಾನು ಬೇರೆ ಕಡೆ ಜೋಡಿಸಿಟ್ಟಿದ್ದೀನಿ. ಹಾಗೆ ಕಟ್ಟಿಂಗ್ ಮಾಡಿರೋದನ್ನು ನಾನು ಸೈಡಲ್ಲಿ ಇಡ್ತಾ ಇದ್ದೀನಲ್ಲ, ಇಲ್ಲಿ ಇಟ್ಟಿರ್ತೀನಿ. ಇವತ್ತು ನಾನು ಏನು ಕೆಲಸ ಮಾಡಬೇಕು ಅದು ನೀವು ನೋಡ್ತಾ ಇದ್ದೀರಲ್ವ, ಟೇಬಲ್ ಮೇಲಿದೆ. ಹಾಗೆಯೇ ನಾನೀಗ ಬಟ್ಟೆ ಹೊಲಿಯೋಕ್ಕೆ ಕೂತ್ಕೊಳ್ಳೋದ ತಕ್ಷಣವೇ ಏನು ಹೊಲಿಬೇಕು ಅದು ನಾನು ಮಿಷನ್ ಹತ್ರನೇ ಇಡ್ತೀನಿ. ಈ ರೀತಿ ನಾನು ಎಲ್ಲ ಸೆಟ್ ಮಾಡ್ಕೊಳ್ತೀನಿ. ಹಾಗೆಯೇ ನೀವು ಶುಕ್ರವಾರ, ಮಂಗಳವಾರ ಅಥವಾ ಒಂದು ಅಮಾವಾಸ್ಯೆ ದಿನ ಪೂಜೆ ಮಾಡ್ತೀರಾ ಅಂದರೂ ಸಹಿತ ನೀವು ಸಂಜೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೆಳಗ್ಗೆ ಬೇಗ ಮಾಡ್ಕೊಳ್ಳಿ. ಮತ್ತು ಏನಂತಂದರೆ ಹಳೇ ಬಟ್ಟೆಗಳನ್ನು ನೀವು ಜಾಸ್ತಿ ಹೊಲಿಯೋಕ್ಕೆ ಕೊಟ್ಟಿದ್ದನ್ನು ಪೆಂಡಿಂಗ್ ಇಟ್ಕೊಂಡು ನಿಮ್ಮ ಟೈಲರಿಂಗ್ ಮಿಷನ್ ಹತ್ರನೇ ಇಟ್ಕೊಳ್ಳೋದಾಗಲಿ, ನೀವು ರ್ಯಾಕಲ್ಲಿ ಇಟ್ಕೊಳ್ಳೋದಾಗಲಿ ಮಾಡಬೇಡಿ. ಅದನ್ನು ಯಾರಾದರೂ ಕಸ್ಟಮರ್ ಕೊಟ್ಟರು ಅಂದರೆ ಹೊಲಿಯೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ, ತಕ್ಷಣ ಹೊಲಿದ್ಬಿಟ್ಟು ತಕ್ಷಣ ಕೊಟ್ಬಿಡಿ. ಮತ್ತು ಇನ್ನೂ ಒಂದು ಟೈಲರಿಂಗಲ್ಲಿ ಕೆಲವರಿಗೆ ಯಾವ ರೀತಿ ಇಂಟ್ರೆಸ್ಟ್ ಹೋಗುತ್ತೆ ಅಂದರೆ, ಟೈಲರಿಂಗಲ್ಲಿ ಇವತ್ತು ನೀವು ದುಡ್ದಿರೋ ದುಡ್ಡು ಇವತ್ತು ಬಂತು ಅಂತ ಅಂದ್ಕೊಳ್ಳಿ, ಅದನ್ನು ನೀವು ಸಂಜೆ ಒಳಗಡೆನೆ ಖರ್ಚು ಮಾಡಿಬಿಟ್ರಿ ಅಂದರೆ ನಿಮಗೆ ತಿಂಗಳು ಕೊನೆಯಲ್ಲಿ ಆಗಿರ್ಬೋದು, ಅಥವಾ ನಾನು ಟೈಲರಿಂಗ್ ಮಾಡಿ ಏನೆಲ್ಲ ವಸ್ತುಗಳನ್ನ ತಗೊಂಡೆ ಅಂತ ಅಂದವಾಗ ಏನೂ ತಗೊಂಡಿಲ್ಲ, ಬರೀ ನಾನು ಬಟ್ಟೆ ಹೊಲಿದೆ ಖರ್ಚು ಮಾಡಿದೆ, ಬಟ್ಟೆ ಹೊಲಿದೆ ಖರ್ಚು ಮಾಡಿದೆ ಅಂದಾಗಲೂ ಸಹಿತನೂ ಟೈಲರಿಂಗ್ ಕೆಲಸದಲ್ಲಿ ಇಂಟ್ರೆಸ್ಟ್ ಹೋಗುತ್ತೆ. ನೀವು ಏನು ಮಾಡಿ ಅಂತಂದರೆ ಒಂದು ತಿಂಗಳು ಪೂರ್ತಿ ನೀವು ಏನು ಕೆಲಸ ಮಾಡಿರ್ತೀರ ಅದನ್ನು ನೀವೊಂದು ಬಾಕ್ಸ್ ಒಳಗಡೆ ಹಾಕ್ಕೊಳ್ತಾ ಬನ್ನಿ. ಅದನ್ನು ಪದೇ ಪದೇ ಎಣಿಸ್ಬೇಡಿ, ಒಂದು ಬಾಕ್ಸಲ್ಲಿ ಹಾಕಿ ಸೇಫ್ಟಿಯಾಗಿ, ಅಂದರೆ ನೀವು ಒಳಗಡೆ ಗಾಡ್ರೇಜಲ್ಲಾದರೂ ಇಟ್ಕೋಬೋದು. ನೀವು ಟೈಲರಿಂಗ್ ಮಾಡೋ ಜಾಗದಲ್ಲಿ ಅಂದರೆ ಕಸ್ಟಮರೆಲ್ಲ ಬರ್ತಾ ಹೋಗ್ತಾ ಇರ್ತಾರೆ, ಹುಷಾರಾಗಿ. ನಾನು ಏನು ಮಾಡ್ತೀನಿ ಅಂದರೆ, ನಾನು ಏನೋ ದುಡ್ಡಿನ ವಿಷಯದಲ್ಲಿ ನಾನು ಸ್ವಲ್ಪ ಸ್ಟ್ರಿಕ್ಟ್ ಜಾಸ್ತಿ, ಹಾಗಾಗಿ ನಾನು ಇಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ಅಲ್ಲಿ ಒಂದು ಡಬ್ಬಿ ಕಾಣ್ತಾ ಇದೆ ಅಲ್ವಾ, ಅಲ್ಲಿ ಸ್ವಲ್ಪ ಅಮೌಂಟ್ ಅಷ್ಟೇ ಇಟ್ಕೊಳ್ತೀನಿ. ಏನು ಅಂದರೆ ಲೈನಿಂಗ್ ತರೋದಕ್ಕೆ ಮತ್ತು ಸ್ವಲ್ಪ ಅದು ಇದು ಸಣ್ಣ ಪುಟ್ಟ ಖರ್ಚುಗಳಿಗೆ ಇಟ್ಕೊಳ್ತೀನಿ. ಮತ್ತು ನನಗೆ ತಿಂಗಳ ಪೂರ್ತಿ ಬಂದಿರೋವಂಥ ಅಮೌಂಟನ್ನು ನಾನು ಒಳಗಡೆ ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ. ಯಾಕಂದರೆ ಕಸ್ಟಮರ್ ಬರ್ತಾರೆ, ಹಾಗೆ ಟೈಲರಿಂಗ್ ಕೆಲಸ ಮಾಡೋರು ಇರ್ತಾರೆ, ಈ ರೀತಿ ಎಲ್ಲ ಇರ್ತಾರೆ. ಹಾಗಾಗಿ ನಾವು ಮನೇಲೇ ಟೈಲರಿಂಗ್ ಮಾಡೋದ್ರಿಂದ ತುಂಬ ಹುಷಾರಾಗಿ ಈ ರೀತಿ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ನಂಗೊಬ್ಬರು ಸಿಸ್ಟರು ನಂಗೆ ಫೋನ್ ಮಾಡೇ ಹೇಳಿದರು, ಅವ್ರು ತುಂಬ ನನಗೆ ಕ್ಲೋಸು, ಮಂಜು ಅಂತ ಹೇಳ್ಬಿಟ್ಟು. ಅವ್ರ ಪಾಪ ಯಾರೋ ಕಸ್ಟಮರ್ ಬಂದಿದ್ರಂತೆ, ಬ್ಲೌಸ್ ಹಾಕಿ ನೋಡೋದಕ್ಕೆ ರೂಮು ಕೊಟ್ಟಿದ್ದಾರೆ. ಅವ್ರು ಬ್ಲೌಸ್ ಹಾಕಿ ನೋಡೋ ಅಷ್ಟೊತ್ತಿಗೆ ತುಂಬ ಹೊತ್ತಾದರೂ ಹೊರಗಡೆ ಬಂದಿಲ್ಲಂತೆ. ಅವ್ರು ಇಟ್ಟಿರೋಂತಹ ಏಳು ಸಾವಿರ ರೂಪಾಯಿ ಅಮೌಂಟನ್ನು ಅವರು ತಕ್ಕೊಂಡು ಆಮೇಲೆ ಎಷ್ಟು ನೀವು ತೆಗ್ದಿದ್ದೀರಾ ಕೇಳಿದ್ರು ಅವ್ರು ಒಪ್ಕೊಂಡ್ಲೇ ಇಲ್ವಂತೆ. ಈ ರೀತಿ ಅದು ಮಿಸ್ ಆದಮೇಲೆ ನಾವು ಏನು ಮಾಡೋದಕ್ಕೂ ಬರೋದಿಲ್ಲ. ಬಟ್ಟೆ ಆಗಿರ್ಬೋದು ಅಥವಾ ದುಡ್ಡಾಗಿರ್ಬೋದು. ನಾವು ನೋಡಿ, ನೀವು ನೋಡ್ತಾ ಇದ್ದೀರಾ, ನಾನು ಇವತ್ತು ಏನೆಲ್ಲ ಬಟ್ಟೆಗಳನ್ನು ಹೊಲಿಬೇಕು ಅದನ್ನು ತೆಗೆದು ನೋಡಿದೆ. ಹಾಗೆ ಅದಕ್ಕೆ ಲೈನಿಂಗ್ ಬೇಕಾದ್ರೆ ತರಿಸ್ಕೋಬೇಕಾ, ಅಥವಾ ನಾನು ಇನ್ನೂ ಯಾವ ರೀತಿ ಅವ್ರಿಗೆ ಹೊಲಿಬೇಕು, ಯಾರ ಬಟ್ಟೆ ಎಲ್ಲದನ್ನೂ ನೋಡಿ ಇಡ್ತೀವಿ. ನಾವು ಪ್ರತಿದಿನ ಅದೇ ಕೆಲಸ ಮಾಡ್ತೀವಿ ಅಂದಾಗ ನಾವು ಈ ರೀತಿ ಎಲ್ಲ ಮಾಡಬೇಕಾಗತ್ತೆ. ಅಥವಾ ಅಟ್ಲೀಸ್ಟ್ ಈಗ ಹೆಂಗಂದರೆ, ಕಸ್ಟಮರ್ ಫೋನ್ ಮಾಡಿದ್ರು, ನಮ್ಮ ಬಟ್ಟೆ ರೆಡಿ ಮಾಡಿದ್ದೀರಾ, ನಾಳೆ ಬೆಳಗ್ಗೆ ನಮಗೆ ಬೇಕು ಅಂತ ಹೇಳೋದು. ಅಥವಾ ಕಸ್ಟಮರೇ ಬಂದರು, ನಮ್ಮ ಬಟ್ಟೆ ಹೊಲಿಯೋಕೆ ಕೊಟ್ಟು ಒಂದು ತಿಂಗಳಾಯಿತು, ಹೊಲ್ದಿದ್ದೀರಾ, ಏನು ಮಾಡಿದ್ದೀರಾ ಅಂತ ಕೇಳಿದಾಗ ನಾವು ಆಗ ತೆಗೆದುಬಿಟ್ಟು ನೋಡೋದಲ್ಲ. ಈಗ ನಾನು ನೋಡ್ತಾ ಇದ್ದೀರಾ, ಫಾಲ್ ಹಾಳೆನ ಹರಿದ್ಬಿಟ್ಟು ಈ ರೀತಿ ಇಟ್ಕೊಂಡೆ. ಯಾಕೆ ಈ ರೀತಿ ಇಟ್ಕೊಳ್ತೀನಿ ಅಂದರೆ, ಕಸ್ಟಮರು ನಮಗೆ ಬಟ್ಟೆ ಕೊಡೋ ಟೈಮಲ್ಲಿ ನಾವು ನೀಟಾಗಿ ಬರ್ಕೋಬೇಕಾಗತ್ತೆ. ಯಾಕಂದರೆ ನಾವು ಲೇಡೀಸು ಮೂವತ್ತು ವರ್ಷ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ವಿಷಯಕ್ಕೂ ನಾವು ಟೆನ್ಷನ್ ಆಗ್ತಾ ಇರ್ತೀವಿ. ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಕಲಿತಾಗ ಇರೋಂಥ ಪೇಷನ್ಸು ಟೈಲರಿಂಗ್ ಅದು ನಮಗೆ ಏಜ್ ಆಗ್ತಾ ಬಂದಂಗೆನೋ ಆ ಪೇಷನ್ಸ್ ಅನ್ನೋದು ಇರೋದಿಲ್ಲ. ಮತ್ತು ನೆನಪಿನ ಶಕ್ತಿ ಸಹಿತ ಕಡಿಮೆ ಆಗ್ತಾ ಇರುತ್ತೆ, ಮರ್ತೋಗ್ತಾ ಇರುತ್ತೆ. ಆದ್ದರಿಂದ ಆ ಕಸ್ಟಮರ್ ಏನೋ ಹೇಳೋದು, ನೀವೇನೋ ಹೊಲಿಯೋದು, ಅವ್ರಿಗದು ಬೇಜಾರಾಗೋದು, ಅಥವಾ ನಾನು ನಾನು ಹೇಳಿದ್ದು ಹಿಂಗಲ್ಲ ಮತ್ತೊಂದು ಥರ, ನೀವು ಈ ಥರ ಹೊಲ್ದಿದ್ದೀರಾ ಅಂತ ಹೇಳೋದು, ಮತ್ತು ಬಟ್ಟೆಗಳನ್ನು ವಾಪಸ್ ಕೊಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ನೀವು ಬೇರೆ ಹಾಳೆ ಬೇಡ, ಫಾಲ್ ಹಚ್ಚಿರೋ ಹಾಳೆ ಇರುತ್ತಲ್ವ, ಅದರಲ್ಲೇ ನೀಟಾಗಿ ಬರೆದು ಅವ್ರ ಹೆಸರನ್ನು ಬರೆದ್ಬಿಟ್ಟು ಅವರ ಬಟ್ಟೆ ಕವರ್ ಒಳಗೆ ಹಾಕಿಟ್ರೆ ನೀವು ಬಟ್ಟೆ ಹೊಲಿಯೋದಕ್ಕೆ ತೆಗೆದಾಗ ಬೇಗನೆ ಅರ್ಥ ಆಗುತ್ತೆ. ಮತ್ತೆ ಒಂದು ಟಿಪ್ಸನ್ನು ಫಾಲೋ ಮಾಡಿ, ಅದೇ ಫಾಲ್ ಹಾಳೆ ಒಳಗಡೆ ಅವ್ರ ಫೋನ್ ನಂಬರನ್ನು ಬರೆದು ಇಟ್ಬಿಡಿ. ಅವರ ಬಟ್ಟೆಗಳನ್ನು ಹೊಲಿಯೋಕ್ಕೆ ತೆಗೆದಾಗ ಫಸ್ಟು ನೀವೇನು ಮಾಡಬೇಕು ಸ್ಟಾರ್ಟಿಂಗ್ ಅಂತಂದರೆ, ಅವರಿಗೆ ಒಂದು ಫೋನ್ ಮಾಡಿ, ನೀವು ಹೇಳಿರೋದೆಲ್ಲ ಇದೆ ಅಲ್ವಾ, ಕರೆಕ್ಟ್ ಇದೆಯಾ, ನೀವು ಹೇಳಿರೋ ಡಿಸೈನ್ ಆಗಿರ್ಬೋದು, ನೀವು ಹೇಳಿರೋ ರೀತಿ ಆಗಿರ್ಬೋದು, ಒಂದ್ಸಲಿ ಫೋನ್ ಮಾಡಿ ಕೇಳ್ಕೊಳ್ಳಿ. ಯಾಕಂದರೆ ಕೆಲವರಿಗೆ ಕಸ್ಟಮರ್ ಏನು ಹೇಳ್ತಾರೋ ಅದು ಕರೆಕ್ಟಾಗಿ ನೆನಪಿರುತ್ತೆ, ಕೆಲವರಿಗೆ ಅದು ನೆನಪಿರೋದಿಲ್ಲ. ಕಸ್ಟಮರು ಯಾವುದೋ ಒಂದು ಶೇಪಲ್ಲಿ ಹೇಳಿರ್ತಾರೆ, ಆಮೇಲೆ ಇನ್ನೇನು high V neck, collar neck, ಆಮೇಲೆ ವಿ ಶೇಪ್, ಈ ರೀತಿ ಹೇಳಿದಾಗ ನಾವು ಅವರಿಗೆ ಇಷ್ಟ ಇಲ್ದ ಶೇಪಲ್ಲಿ ಹೊಲ್ಕೊಟ್ವಿ ಅಂದರೆ ಅವ್ರಿಗೆ ನಿಜವಾಗ್ಲೂ ಅವ್ರು ಹೇಳಿದ ನಾವೇನಾದರೂ ಚೂರು ಅವ್ರು ಮಾಡಿಲ್ಲ ಅಂದರೆ ಬ್ಲೌಸೇ ಹಾಳಾಯಿತು ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಹಾಗಾಗಿ ನೀವು ಅವರ ಬಟ್ಟೆ ಸ್ಟಿಚ್ ಮಾಡೋದಕ್ಕಿಂತ ಮೊದಲು, ಈಗಂತೂ ಎಲ್ಲರ ಕೈಯಲ್ಲೂ ಫೋನ್ ಇದೆ, ಒಂದು ನಂಬರ್ ನೀವು ಬರೆದಿಟ್ಕೊಂಡು ತಕ್ಷಣ ಅವ್ರಿಗೆ ಫೋನ್ ಮಾಡಿ ನೀವು ಹೇಳಿರೋದೆಲ್ಲ ಇದೆ ಅಲ್ವಾ, ಕರೆಕ್ಟ್ ಇದೆ ಅಲ್ವಾ, ನಾನು ಈಗ ಕಟ್ ಮಾಡ್ತೀನಿ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನೀವು ಸ್ಟಿಚ್ ಮಾಡಿ. ಹಾಗೆಯೇ ನೀವು ಕೆಲಸ ಮಾಡೋ ಜಾಗನ ಆದಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳಿ. ಯಾಕಂದರೆ ನಾವು ಕೆಲಸ ಮಾಡೋ ಜಾಗ ನೀಟಾಗಿತ್ತು ಅಂದರೆ ನಮ್ಮ ಮನಸ್ಸು ಸಹಿತ ಪ್ರಶಾಂತವಾಗಿರುತ್ತೆ, ನಾವು ಮಾಡೋ ಕೆಲಸ ಸಹಿತ ಕರೆಕ್ಟ್ ಕರೆಕ್ಟ್ ಆಗ್ತಾ ಹೋಗುತ್ತೆ. ಅಂದರೆ ನಾನು ಹೇಳೋದೇನೆಂದರೆ, ನಾವು ಟೈಲರ್ಸು ಯಾವಾಗಲೂ ಬಟ್ಟೆ ಅನ್ನೋದು ಇದ್ದೇ ಇರುತ್ತೆ. ಬಟ್ಟೆ ಕಟ್ ಮಾಡಿರೋ ಬಟ್ಟೆ ಆಗಿರ್ಬೋದು, ಹೊಲಿಯೋಕೆ ಕೊಟ್ಟಿರೋ ಬಟ್ಟೆ ಆಗಿರ್ಬೋದು, ಅದು ಕಾಮನ್ನು. ಅದು ಅಂಗಡಿಯಲ್ಲಿ ಕೆಲಸ ಮಾಡೋರಿಗೆ ಆ ರಿಸ್ಕ್ ಆಗಲ್ಲ. ಮನೇಲಿ ಕೆಲಸ ಮಾಡೋರಿಗೆ ನಾವು ಇಟ್ಟಿರೋ ಬಟ್ಟೆಗಳಾಗಿರ್ಬೋದು, ಈ ಪುಡಿ ಬಟ್ಟೆಗಳಾಗಿರ್ಬೋದು ತುಂಬ ಇರಿಟೇಟ್ ಮಾಡುತ್ತೆ. ನಾವು ಆದಷ್ಟು ಸ್ವಲ್ಪ ನಾವು ಕೆಲಸ ಮಾಡೋ ಜಾಗನ ನೀಟಾಗಿ ಇಟ್ಕೊಂಡು ಕೆಲಸನ ನೀಟಾಗಿ ಮಾಡ್ಕೊಳ್ತಾ ಹೋದರೆ ಮನೇಲಿರೋ ಮೆಂಬರ್ಸಿಗೂ ಅದು ಕಿರಿಕಿರಿ ಆಗಲ್ಲ. ನೋಡಿ ಫ್ರೆಂಡ್ಸ್, ನಾನು ಹೇಗಂದರೆ ಇದು ನಮ್ಮ ಮನೆ ಹಾಲಲ್ಲೇ ನನಗೆ ಜಾಗ ಕೊಟ್ಟಿದ್ದಾರೆ ನಮ್ಮ ಮನೆಯವರು. ನಾನು ಈ ರೀತಿಯೆಲ್ಲ ಬಟ್ಟೆ ಇಟ್ಕೊಂಡ್ರು ಅವ್ರು ಏನೂ ಹೇಳೋದಿಲ್ಲ. ಯಾಕಂದರೆ ನನ್ನ ದುಡಿಮೆನೂ ಅಷ್ಟು ಇಂಪಾರ್ಟೆಂಟ್ ಇದೆ ನಮ್ಮ ಮನೇಲಿ. ಹಾಗಾಗಿ ಕೆಲವ್ರ ಮನೇಲಿ ಈ ರೀತಿ ಇರಲ್ಲ, ಇದ್ಯಾಕೆ ಬಟ್ಟೆ ಇಲ್ಲಿಟ್ಟಿದ್ಯಾ, ಇದ್ಯಾಕೆ ಬಟ್ಟೆ ಪೀಸ್ ಇಲ್ಲಿ ಬಿತ್ತು, ಹೀಗೆ ಯಾಕೆ ಮಾಡಿದೆ, ಹಾಗೆ ಯಾಕೆ ಮಾಡಿದೆ ಅಂತ ತುಂಬ ಜನ ಪ್ರಶ್ನೆ ಮಾಡ್ತಾರೆ ದೊಡ್ಡೋರಿರೋ ಮನೇಲಿ. ನಮ್ಮ ಮನೇಲಿ ಅಂತಂದರೆ ನಾನು, ನಮ್ಮ ಮನೆಯವರು, ಮಕ್ಕಳು ಇಬ್ಬರು ಇದ್ದಾರೆ. ನಮ್ಮ ಮಕ್ಕಳಂತೂ ಅವರು ಹುಟ್ಟೋದಕ್ಕಿಂತ ಮುಂಚೆನೇ ನಾನು ಕಲ್ತಿರೋದು, ಅವರು ಇದೇ ಪರಿಸರದಲ್ಲೇ ಬೆಳ್ಕೊಂಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಹಾಗಾಗಿ ಯಾವತ್ತೂ ಅವ್ರು ನನಗೇನು ಕೇಳಿಲ್ಲ. ಮತ್ತು ಮನೆಯವರಂತೂ ಅವರು ಸಪೋರ್ಟ್ ಮಾಡ್ತಾರೆ ತುಂಬ. ಹಾಗಾಗಿ ನೋಡಿ, ನಾನಿವತ್ತು ಯಾವ ಬಟ್ಟೆಗಳು ಇವತ್ತು ನಾಳೆ ನಾಡ್ದೆಲ್ಲ ಯಾವ ಬಟ್ಟೆಗಳು ನಂಗೆ ಅರ್ಜೆಂಟ್ ಕೊಡಬೇಕೋ ಅದನ್ನೆಲ್ಲ ನೋಡಿ ನಾನು ನೋಡ್ತಾ ಇದ್ದೀನಿ. ಮತ್ತು ಈ ಥರ ಕವರೊಳಗೂ ನಾನು ಹೆಸರನ್ನು ಬರೆದಿಟ್ಕೊಬಿಡ್ತೀನಿ. ಯಾಕಂದರೆ ನಾನು ಟೈಲರಿಂಗ್ ಕಲಿತಾಗ ನಾನು ಒಬ್ಬರು ಒಂದು ಕವರಲ್ಲೂ ಅವ್ರು ಹೇಳಿರೋದನ್ನು ಬರ್ಕೊಳ್ತಿರಲಿಲ್ಲ, ಅಷ್ಟು ಪರ್ಫೆಕ್ಟಾಗಿ ನನಗೆ ನೆನಪಿರ್ತಿತ್ತು. ಆದರೆ ಇವಾಗ ಗೊತ್ತಿಲ್ಲ, ಸ್ವಲ್ಪ ಮರ್ತೋಗುತ್ತೆ. ಅವರು ಹೇಳಿರೋದು ಒಂದು ಡಿಸೈನ್, ನಾವು ಕಟ್ ಮಾಡಿ ಹೊಲಿಯೋದೇ ಒಂದು ಡಿಸೈನ್, ಈ ರೀತಿ ಆಗುತ್ತೆ. ಈಗಂತೂ ಮೊಬೈಲ್ ಅಂತೂ ಬಂದಿರೋದು ತುಂಬಾ ಉಪಯೋಗ ಆಗಿದೆ. ತಕ್ಷಣ ನಾನು ಹೊಲಿಯೋ ಅಷ್ಟರ ಹೊಲಿಯೋ ಟೈಮಲ್ಲಿ ಅವ್ರ ಬಟ್ಟೆ ಅವ್ರು ಹೇಳಿರೋ ಡಿಸೈನು ಅವ್ರು ಈ ರೀತಿ ಎಲ್ಲ ಹೇಳಿದಾರಾ ಅಂತ ಹೇಳ್ಬಿಟ್ಟು ಕೇಳ್ಕೊಂಡೇ ನಾನು ಸ್ಟಿಚ್ ಮಾಡೋದು. ಮತ್ತು ನೀವು ನೋಡ್ಬೋದು, ಎಷ್ಟೋ ಸಲ ನನಗೂ ಆಗಿದೆ, ಅವರು ಫಾಲ್ ಬೇಡ ಅಂದಿರ್ತಾರೆ. ನಾವೀಗ ನಾರ್ಮಲಾಗಿ ಬ್ಲೌಸ್ ಹೊಲಿದ ಮೇಲೆ ಫಾಲನ್ನು ಹಚ್ಚೇ ಹಚ್ಚುತ್ತೀವಿ, ಫಾಲ್ ಇಟ್ಬಿಡೋದು, ಆ ದುಡ್ಡು ನಾವು ಕೊಡಲ್ಲ ಅನ್ನೋದವರು, ಈ ರೀತಿ ಎಲ್ಲ ರಿಸ್ಕ್ ಆಗುತ್ತೆ. ಅದರಿಂದ ನೀವು ಫಾಲ್ ಹಚ್ಚಕ್ಕೆ ಹೇಳಿದ್ರಾ ಅಥವಾ ಡೋರಿ, ಒಬ್ಬೊಬ್ಬರು ಡೋರಿ ಕಟ್ಟೋದನ್ನು ಇಟ್ಸ್ಕೊಳ್ಳಲ್ಲ, ನಾವು ಡೋರಿನ ಇಟ್ಬಿಡೋದು. ಅದಕ್ಕೆ ರೆಡಿಮೇಡ್ ಡೋರಿ ಆದರೆ ಹತ್ತು ರೂಪಾಯಿ, ಇನ್ನು ಕೈಯಿಂದ ಮಾಡೋದಾದರೆ ತುಂಬ ಟೈಮ್ ಅದಕ್ಕೆ ಹಿಡಿಯುತ್ತೆ. ಈ ರೀತಿ ಮಾಡೋದು ನಮಗೆ ಬೇಡ ಕಟ್ ಮಾಡಿರೋದು, ಈ ರೀತಿ ಟೈಮ್ ವೇಸ್ಟ್ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕಿಂತ ಎರಡು ನಿಮಿಷ ಆಗ್ಬೋದಷ್ಟೇ ಒಂದು ಫೋನ್ ಮಾಡಿ ಅವ್ರ ಹತ್ರ ಕೇಳ್ಕೊಳ್ಳೋದು. ಕೇಳ್ಕೊಂಡು ಮಾಡೋದ್ರಿಂದ ನೀವು ಕಸ್ಟಮರನ್ನ ಉಳಿಸ್ಕೊಳ್ತೀರ. ಮತ್ತು ಇನ್ನೊಂದು ನೀವೆಲ್ಲರೂ ಟಿಪ್ಸನ್ನು ಫಾಲೋ ಮಾಡಬೇಕಾಗಿರೋದು ಏನಂದರೆ, ನಿಮಗೆ ಯಾರೇ ಕಸ್ಟಮರ್ ಬರಲಿ, ಹೊಸ ಕಸ್ಟಮರ್ ಹಳೆ ಕಸ್ಟಮರ್ ಯಾರೇ ಬರಲಿ, ಅವರ ಫೋನ್ ನಂಬರ್ ತೊಗೊಂಡು ನೀವು ಫಸ್ಟು ಸೇವ್ ಮಾಡೋದು. ಯಾಕಂದರೆ ನೀವು ಹೊಲಿದಿರೋ ಬ್ಲೌಸ್ಗಳ ಡಿಸೈನ್ಗಳನ್ನು ಸ್ಟೇಟಸ್ಸಿಗೆ ಹಾಕಿದಾಗ ಅವರು ನೋಡ್ತಾರೆ, ನಿಮಗೆ ಬಟ್ಟೆಗಳನ್ನು ಇನ್ನೂ ಜಾಸ್ತಿ ತಂದು ಕೊಡುವಂಥ ಸಾಧ್ಯತೆ ಇರುತ್ತೆ.
ಈಗ ನಮಗೆ ವಾಟ್ಸಪ್ ಸ್ಟೇಟಸ್ಸು ಅಂತಂದರೆ ನಮಗೆ ನಿಜವಾಗ್ಲೂ ಟೈಲರ್ಸ್ಗಳಿಗಂತೂ ತುಂಬಾ ಒಂದು ಉಪಯೋಗ ಆಗುತ್ತೆ. ಯಾಕಂದರೆ ನಾವು ಸ್ಟಿಚ್ ಮಾಡಿರೋಂಥ ಬ್ಲೌಸ್ಗಳು, ಡಿಸೈನ್ಗಳೆಲ್ಲದನ್ನು ಹಾಕ್ಬೋದು, ಕಸ್ಟಮರ್ ಸಹಿತ ಜಾಸ್ತಿ ಆಗ್ತಾರೆ. ಈ ಥರ ಎಷ್ಟೋ ಆಗಿದೆ. ನಾನು ಸ್ಟಿಚ್ ಮಾಡಿರೋ ಬ್ಲೌಸ್ಗಳನ್ನು ಸ್ಟೇಟಸ್ಸಿಗೆ ಹಾಕಿದಾಗ ಅದೇ ರೀತಿ ನಮ್ಗೆ ಹೊಲ್ದು ಕೊಡಿ ಅಂತೇಳಿ ಬಿಟ್ಟೋಗಿರೋಂಥ ಕಸ್ಟಮರು ಸಹಿತ ವಾಪಸ್ ಬಂದಿದ್ದಾರೆ. ಫ್ರೆಂಡ್ಸ್, ನಾನು ಮನೇಲಿ ಸ್ಟಿಚ್ ಮಾಡ್ತೀನಿ ಅಂದರೆ ನನಗೆ ಆಗುವಷ್ಟು ಬಟ್ಟೆ ಬರುತ್ತೆ. ಇನ್ನೂ ನಾನು ಅತಿ ಆಸೆ ಮಾಡೋದಕ್ಕೆ ಹೋಗೋಲ್ಲ, ಯಾಕಂದರೆ ನಮಗೆ ದಿನಕ್ಕೆ ಇಷ್ಟು ಬ್ಲೌಸ್ ಅಂತ ಹೊಲಿದ್ರೆ ನಮಗೆ ಸರಿಯಾಗುತ್ತೆ. ನಾವು ಯಾವತ್ತೂ ಅಷ್ಟೇ ಕೆಲಸನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾ ಹೋಗಬೇಕು, ಬಿಟ್ಟರೆ ದಿನದಿಂದ ದಿನಕ್ಕೆ ಕೆಳಗಿಳಿತಾ ಹೋಗಬಾರ್ದು. ನಾನು ನನ್ನ ಒಂದು ಕಮಿಟ್ಮೆಂಟ್ಗಳಿಗೆ ನಾನು ತಿಂಗಳಿಗೆ ಇಷ್ಟು ದುಡಿಬೇಕು, ದಿನಕ್ಕೆ ಇಷ್ಟು ಬಟ್ಟೆ ಹೊಲಿಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಇರಬೇಕು. ಹಾಗೆಯೇ ನಾನು ಸಹಿತ ನನ್ನ ವ್ಯೂವರ್ಸ್, ಸಬ್ಸ್ಕ್ರೈಬರ್ ಎಲ್ರಿಗೂ ನಾನು ಏನೇನು ಟಿಪ್ಸನ್ನು ಫಾಲೋ ಮಾಡ್ತೀನಿ ಅದನ್ನು ಎಲ್ಲದನ್ನು ನನ್ನ ವ್ಯೂವರ್ಸಿಗೆ ಹೇಳಿದ್ದೀನಿ. ನನ್ನ ವಿಡಿಯೋ ತುಂಬ ಜನ ಇಷ್ಟಪಡ್ತಾರೆ, ನನ್ನ ಮಾತನ್ನು ಕೇಳೋದಕ್ಕೂ ಸಹಿತ ತುಂಬ ಜನ ಇಷ್ಟಪಡ್ತಾರೆ. ಫ್ರೆಂಡ್ಸ್, ಈಗ ನಾನು ಏನೆಲ್ಲ ಟಿಪ್ಸ್ ಮನೆಯಲ್ಲೇ ಇದ್ಬಿಟ್ಟು ಏನೆಲ್ಲ ಟಿಪ್ಸ್ ಫಾಲೋ ಮಾಡಿ ಸ್ಟಿಚ್ ಮಾಡ್ತೀನಿ ಅಥವಾ ಟೈಲರಿಂಗ್ ಮಾಡ್ತೀನಿ ಅಂತ ನಿಮಗೆ ಕಳಿಸಿದ್ದೀನಿ. ಇಷ್ಟೆಲ್ಲ ನಿಮಗೆ ಒಂದು ಸಪೋರ್ಟ್ ಮಾಡೋರು ಮತ್ತು ನಿಮ್ಮ ನಮ್ಮ ಒಂದು ಟಿ ಸೀಕ್ರೆಟ್ಗಳನ್ನೆಲ್ಲ ಹೇಳೋ ಅಂತಹ ಟೈಲರ್ಸ್ ಯಾರೂ ಸಿಕ್ಕಲ್ಲ. ಹಾಗಾಗಿ ನನ್ನ ವಿಡಿಯೋಕ್ಕೆ ನೀವು ಲೈಕ್ ಮಾಡಿ, ಒಂದೇ ಒಂದು ಲೈಕ್ ಕೊಡಿ ಅಂತ ಕೇಳ್ತೀನಿ. ಹಾಗೆ ಹೊಸಬ್ರು ಬಂದರೆ ಸಬ್ಸ್ಕ್ರೈಬ್ ಮಾಡಿ, ಅಥವಾ ಈ ರೀತಿ ಮೋಟಿವೇಶನ್ ವಿಡಿಯೋ ನಿಮ್ಮ ಅಕ್ಕಪಕ್ಕ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾರಾದರೂ ಟೈಲರ್ಸ್ ಇದ್ದರೆ ಈ ಥರ ಮೋಟಿವೇಶನ್ ವಿಡಿಯೋ ಬೇಕು ಅಂದಲ್ಲಿ ನೀವು ಅವರಿಗೆ ಶೇರ್ ಮಾಡ್ಬೋದು. ನೀವು ನೋಡ್ತಿದ್ದೀರಲ್ಲ, ನಾನಿದು ಎಲ್ಲ ಬಟ್ಟೆಗಳು ಒಂದು ವಾರದಲ್ಲೇ ಹೊಲಿದು ಮುಗಿಸ್ಬೇಕು. ಇಷ್ಟು ಬಟ್ಟೆಗಳ ಜೊತೆಯಲ್ಲೂ ನಿಮಗೆ ನಾನು ನನ್ನ ಒಂದು ವೀಡಿಯೋಸ್ಗಳಂದರೆ ಮೋಟಿವೇಶನ್ ವೀಡಿಯೋಸ್ ಆಗಿರ್ಬೋದು, ಕಟ್ಟಿಂಗ್ ಸ್ಟಿಚಿಂಗ್ ವೀಡಿಯೋಸ್ ಆಗಿರ್ಬೋದು ಹಾಕ್ತೀನಿ. ಅದನ್ನು ನೀವು ನೋಡಿ ಸಪೋರ್ಟ್ ಮಾಡಬೇಕು. ಒಂದೊಂದು ವೀಡಿಯೋಕ್ಕಂತೂ ಲೈಕು ಬಂದಿರೋದಿಲ್ಲ, ವ್ಯೂಸು ಬಂದಿರೋಲ್ಲ. ಅಷ್ಟು ಬೇಜಾರಾಗುತ್ತೆ ಅಂದರೆ ಯಾಕಪ್ಪ ನಮ್ಮ ವೀಡಿಯೋಸ್ಗಳು ನೋಡಲ್ವ, ನಾವು ಇಷ್ಟು ಒಳ್ಳೊಳ್ಳೆ ಮಾಹಿತಿಯನ್ನು ಕೊಟ್ಟಿರ್ತೀವಿ, ಇಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ, ಆದರೂ ನಮ್ಮ ವೀಡಿಯೋಕ್ಕೆ ಸಪೋರ್ಟ್ ಇಲ್ಲ ಅಲ್ವಾ ಅಂತ ಒಂದೊಂದು ಸತಿ ಬೇಜಾರಾಗುತ್ತೆ ಫ್ರೆಂಡ್ಸ್. ಆದರೆ ಈ ವಿಡಿಯೋದಲ್ಲಿ ನಾನು ಕೇಳೋದೇನೆಂದರೆ, ನೀವು ಯಾವ ರೀತಿ ವೀಡಿಯೋ ಮಾಡೋದಕ್ಕೆ ಕೇಳ್ತೀರೋ ಆ ರೀತಿ ವೀಡಿಯೋ ಮಾಡ್ತೀನಿ. ಮತ್ತು ನನಗೆ ತುಂಬ ಜನ ಕೇಳ್ತಾರೆ ಕಟ್ಟಿಂಗು ಸ್ಟಿಚಿಂಗು ತುಂಬ ಒಳ್ಳೊಳ್ಳೆ ಹಾಕಿ ಅಂತೇಳಿ. ನಾವು ತುಂಬ ಒಳ್ಳೊಳ್ಳೆ ಡಿಸೈನ್ ಕಟ್ಟಿಂಗು ಸ್ಟಿಚಿಂಗು ಮಾಡ್ತೀನಿ. ಆದರೆ ಅದನ್ನು ನಾವು ಕಷ್ಟಪಟ್ಟು ಈಗ ನಾವೊಂದು ಕಟ್ಟಿಂಗು ಸ್ಟಿಚಿಂಗು ಮಾಡ್ತೀವಿ ಅಂದಾಗ ಆ ವೀಡಿಯೋಸ್ ಎಡಿಟ್ ಅಂದರೆ ವೀಡಿಯೋ ಮಾಡೋಕೆ ಇಟ್ಬಿಟ್ಟು ಎಡಿಟ್ ಮಾಡಿ ನಾವು ಮತ್ತೆ ತಮ್ನೈಲು ಅಪ್ಲೋಡು ಅಂತ ಮಾಡಿರ್ತೀವಿ. ಆದರೆ ಆ ವೀಡಿಯೋಕ್ಕೆ ಬರೋ ಅಂಥ ವ್ಯೂಸ್ ಎಷ್ಟು ಗೊತ್ತಾ? ಐನೂರು ಆರುನೂರು. ಯಾಕಂದರೆ ನಾವು ಕ್ಲಿಯರಾಗಿ ಹೇಳಿರ್ತೀನಿ, ನಾನು ಈ ಪಾಯಿಂಟನ್ನು ಈ ಪಾಯಿಂಟ್ ತೊಗೊಳ್ಳಿ ಅಂತ ಹೇಳಿ ನಾನು ವೀಡಿಯೋ ಮಾಡಿರ್ತೀನಿ. ಆದರೆ ನಮ್ಮಂಥವ್ರ ವೀಡಿಯೋಗಳನ್ನು ನೋಡೋಕ್ಕೆ ವ್ಯೂವರ್ಸ್ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನನಗೆ ತುಂಬಾ ಬೇಜಾರಾಗುತ್ತೆ. ಒಂದೊಂದು ಸಲ ನಾನು ಯಾವುದೇ ಡಿಸೈನ್ ಆಗಲಿ ಕಟ್ಟಿಂಗ್ ಸ್ಟಿಚಿಂಗ್ ವೀಡಿಯೋ ಹಾಕಿದ್ರೆ ಹಾಗೆ ಮಾಡ್ತಾರೆ, ಏನು ಹೇಳ್ಕೊಡೋದಿಲ್ಲ, ಬರೀ ಹಾಗೆಯೇ ನೋಡಿ ಫ್ರೆಂಡ್ಸ್ ಈ ಡಿಸೈನ್ ಹೊಲ್ದಿದ್ದೀವಿ ಈ ಡಿಸೈನ್ ಹೊಲ್ದಿದ್ದೀವಿ ಅಂತ ಹೇಳೋಂಥ ಅವ್ರಿಗೆ ಎಷ್ಟೋ ಜನ ವ್ಯೂವರ್ಸು ಸಬ್ಸ್ಕ್ರೈಬರು ಲೈಕ್ ಬಂದಿರುತ್ತೆ. ಹಾಗಾಗಿ ನಾನು ಹೇಗಂತಂದರೆ ಈಗ ಎಷ್ಟೊಂದು ಡಿಸೈನ್ಗಳನ್ನು ನಾಲ್ಕೈದು ದಿವಸದಿಂದ ಸ್ಟಿಚ್ ಮಾಡಿದೆ, ಯಾವುದನ್ನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಯಾಕಂದರೆ ಈ ನೋಡೋರಿಲ್ಲ, ಅದಕ್ಕೆ ವ್ಯೂಸ್ ಇಲ್ಲ, ಸಬ್ಸ್ಕ್ರೈಬರ್ ಇಲ್ಲ, ಅದು ಹೋಗಲಿ, ಅಟ್ಲೀಸ್ಟ್ ನೀವು ವಿಡಿಯೋನ ಆನ್ ಮಾಡ್ತೀರಾ, ಹಾಂ ಇದು ನನಗೆ ಡಿಸೈನ್ ಗೊತ್ತಪ್ಪ, ನಾನು ಈ ಡಿಸೈನು ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ ಅಂದರೂ ಪರವಾಗಿಲ್ಲ, ನೀವೊಂದು ಲೈಕ್ ಕೊಟ್ಟರೆ ಆ ಲೈಕಿಂದ ಇನ್ನೂ ನಾಲ್ಕು ಜನಕ್ಕೆ ಆ ವಿಡಿಯೋ ತಲುಪತ್ತೆ. ಹೀಗೆಲ್ಲ ಇರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಮೇಲ್ ರ್ಯಾಕಲ್ಲಿ ಇಟ್ಟಿರೋದು ಫಾಲ್ ಹಚ್ಚುವಂಥ ಸೀರೆಗಳು. ಹಾಗೆ ಇನ್ನೂ ಸಹಿತ ನಮ್ಗೆ ಎಷ್ಟೋ ಬಟ್ಟೆಗಳು ಈ ರೀತಿ ನಾವು ಹೊಸ ಹೊಸ ಬಟ್ಟೆಗಳು ಬಂದಾಗ ಬಂದಂಗೆ ಮೇಲೆ ಮೇಲೆ ಇಟ್ಬಿಡ್ತೀವಿ. ಯಾವ ಬಟ್ಟೆಗಳನ್ನು ನಾವು ಫಸ್ಟು ಸ್ಟಿಚ್ ಮಾಡಬೇಕು, ಯಾವ್ದು ಲಾಸ್ಟ್ ಸ್ಟಿಚ್ ಮಾಡಬೇಕು ಅನ್ನೋದು ನಮಗಿರೋದಿಲ್ಲ. ನಿಮ್ಗೆ ಇರೋಂಥ ಬೆಳಗ್ಗೆ ಒಂದು ಹತ್ತರಿಂದ ಹತ್ತು ನಿಮಿಷ ಒಂದು ಈ ಥರ ಟೈಮು ಕೊಡಿ, ಯಾಕಂದರೆ ನಮ್ಗೆ ಯಾರೆಲ್ಲ ಕಸ್ಟಮರ್ ಬಟ್ಟೆ ಕೊಟ್ಟಿದ್ದಾರೆ. ಮತ್ತು ಹೆಂಗಾಗತ್ತೆ ಅಂದರೆ ನೀವು ಸಂಜೆ ತನಕ ಬಟ್ಟೆ ಹೊಲಿಯೋದಕ್ಕೆ ಯಾವುದೆಲ್ಲ ಬಟ್ಟೆ ಬೇಕು ಅನ್ನೋದು ಸಿಗತ್ತೆ. ನೋಡಿ, ನಾನು ನೋಡ್ತಾ ಇದ್ದೀನಲ್ವ, ಇದು ಯಾವಾಗ ಕೊಡೋದು ಅಂತ ಕವರ್ ಮೇಲೆ ಬರ್ಕೊಂಡಿದ್ದೀನಿ. ಹಾಗೆ ಇದಕ್ಕೇನು ನಾವು ವರ್ಕ್ ಮಾಡೋದಾ ಅಥವಾ ವರ್ಕಿಗೆ ಕೊಡೋದಾ ಅಥವಾ ಏನು ಫಾಲ್ ಬೇಕೋ ಲೈನಿಂಗ್ ಬೇಕೋ ಎಲ್ಲದನ್ನು ನೋಡ್ಕೊ. ಈ ರೀತಿ ಕೆಲಸನ ನಾನು ಆದಷ್ಟು ಸ್ವಲ್ಪ ಸಂಜೆ ಮಾಡ್ತೀನಿ. ನಿನ್ನೆ ನಮಗೆ ನಮ್ಮ ಮನೆ ಹತ್ರ ದೇವಸ್ಥಾನದಲ್ಲಿ ಕಾರ್ತಿಕ ಇದ್ದಿದ್ದರಿಂದ ನನಗೆ ಸಂಜೆ ಈ ಕೆಲಸ ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಬೇಗನೆ ಎದ್ಬಿಟ್ಟು ನಾನು ಈ ರೀತಿ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟೋ ಬಟ್ಟೆಗಳು ನನಗೆ ನೆನಪಿಲ್ಲದೆ ಹಾಗೆ ಇಟ್ಬಿಟ್ಟಿದೆ. ಕಸ್ಟಮರ್ ಪಾಪ ಏನೋ ಫಂಕ್ಷನ್, ನಾಳೆ ಒಂದು ಫಂಕ್ಷನ್ ಇರುತ್ತೆ, ಇವತ್ತು ಟೈಲರಿಗೆ ಹೇಳಿದ್ವಲ್ಲ ಇಂಥ ದಿನ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದು ಕೇಳಿದಾಗ ನಾವು ಬಟ್ಟೆ ಕೊಟ್ಟಿಲ್ಲ ಅಂದಾಗ ಅವ್ರಿಗೆ ತುಂಬ ನಿರಾಸೆ ಆಗುತ್ತೆ. ಅವರು ಸಹಿತ ಮತ್ತೆ ನೆಕ್ಸ್ಟು ಹೊಲಿಸೋದಕ್ಕೆ ಬರೋದಿಲ್ಲ. ಆದ್ದರಿಂದ ನೀವು ನಿಮ್ಮ ಕೆಲಸನ ನೀವು ಏನು ಮಾಡ್ತೀರಾ ಆ ಕೆಲಸನ ಜವಾಬ್ದಾರಿಯಿಂದ ಮಾಡಿ. ಕಸ್ಟಮರ್ ಹೇಳಿರೋಂಥ ಟೈಮಿಗೆ ನೀವು ಹೊಲಿದು ಇಟ್ಬಿಡಿ. ಅವರು ಅಕಸ್ಮಾತ್ ಒಂದಿನ ಎರಡು ದಿನ ಲೇಟ್ ಆದರೂ ಸಹಿತ ಬಂದು ಇಸ್ಕೊಂಡು ಹೋಗ್ತಾರೆ. ನಿಮಗೆ ಗೊತ್ತಿರುತ್ತೆ ದುಡ್ಡು ಕೊಡೋದು ಲೇಟು, ದುಡ್ಡು ಕೊಡೋದೇ ಇಲ್ಲ ಅನ್ನೋ ಕಸ್ಟಮರ್ಗೆ ನೀವು ಫಸ್ಟೇ ಅಡ್ವಾನ್ಸ್ ಇಸ್ಕೊಳ್ಳಿ. ಯಾಕಂದರೆ ಸಂಬಂಧಿಕರು, ರಿಲೇಷನ್ನು, ಫ್ರೆಂಡ್ಸು ಅಂತ ಹೇಳಿ ನಾನು ಆರು ತಿಂಗಳು ಬಟ್ಟೆ ದುಡ್ಡು ಬಿಟ್ಟು ಲಾಸ್ಟಿಗೆ ಒಟ್ಟಿಗೆ ಅಮೌಂಟ್ ಕೊಡುವಾಗ ನೀವು ಬಟ್ಟೆ ಹೊಲಿದಿದ್ದೇ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಬಾಯಿ ಮಾಡಿದ್ರು, ತುಂಬಾ ಬೈದರು. ನಮ್ಮ ಕೆಲಸದಿಂದ ನಮ್ಮ ಅಪ್ಪ ಅಮ್ಮಂಗೆಲ್ಲ ಬೈದರು. ಆ ರೀತಿ ನಾವು ಮಾಡೋ ನಾನು ಏನೂ ತಪ್ಪು ಮಾಡಿಲ್ಲ ಫ್ರೆಂಡ್ಸ್. ಅದೇ ರೀತಿ ಅವ್ರು ಹೇಳಿರೋ ರೀತಿಯೇ ಹೊಲಿದೆ. ಅವರಿಗೆ ಏನು ಗೊತ್ತಾ, ನಮ್ಮ ಫ್ರೆಂಡ್ಸ್ ಸರ್ಕಲ್ ಅಥವಾ ಅಕ್ಕಪಕ್ಕದವ್ರು ಅಂತ ಸಲಿಗೆನ ಕೊಟ್ಬಿಡ್ತೀವಲ್ವ, ಅವರಿಗೆ ನಮ್ಮ ಮೇಲೆ ಬಾಯಿ ಬಂದಂಗೆ ಮಾತಾಡ್ತಾರೆ. ನಮಗೆ ನಾ ಈ ಥರ ಎಲ್ಲ ನಾವು ಚೆನ್ನಾಗಿ ಹೊಲ್ದಿಲ್ಲ ಅಂದರೆ ಇಷ್ಟೊಂದು ಕಸ್ಟಮರ್ ನಂಗೆ ಇರ್ತಿದ್ರ. ಇಪ್ಪತ್ತೆರಡು ವರ್ಷ ಆಯಿತು, ನಾನು ಟೆಂತ್ ಮುಗಿಸಿದ ತಕ್ಷಣ ಟೆಂತ್ ರಜೆಯಲ್ಲೇ ನಾನು ಟೈಲರಿಂಗ್ ಕಲ್ತ್ಬಿಟ್ಟು, ನಾನು ಟೆಂತಿಂದನೇ, ಟೆಂತು ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು ಹದಿನಾರನೇ ವಯಸ್ಸು ಅಂತೇಳ್ಬಿಟ್ಟು ಅವಾಗಿಂದನೇ ನಾನು ಟೈಲರಿಂಗ್ ಮಾಡೋದಂತೋಳು. ಈಗಲೂ ನಾನು ಟೈಲರಿಂಗ್ ಕೆಲಸ ಮಾಡ್ತೀನಿ ಅಂತಂದರೆ ನಾನು ಬಟ್ಟೆ ಹೊಲಿಯೋದ್ರಲ್ಲಿ ಜಾಣೆ ಇದ್ದೀನಿ ಅಂತಲೇ ಅರ್ಥ. ಯಾಕಂದರೆ ನೀವು ನನ್ನ ಕೆಲವೊಂದು ವೀಡಿಯೋಸ್ಗಳನ್ನು ನೋಡಿದರೆ ನಾನು ಕಟ್ಟಿಂಗು ಸ್ಟಿಚಿಂಗು ಯಾವ ರೀತಿ ಹೇಳ್ಕೊಡ್ತೀನಿ ಅಂತ, ಆ ಥರ ನನಗೆ ತುಂಬಾ ಬೈದ್ಬಿಟ್ಟು ಬರೀ ಅಟ್ಲೀಸ್ಟ್ ಮುನ್ನೂರೈವತ್ತು ರೂಪಾಯಿ ಸೀರೆಗೆ ಸಾವಿರದ ಇನ್ನೂರು ರೂಪಾಯಿ ಕೊಡು, ಇಲ್ಲ ಅಂದರೆ ನೀನು ಬ್ಲೌಸ್ ಹೊಲ್ದಿರೋ ದುಡ್ಡು ಕೊಡಲ್ಲ ಅಂತ ಹೇಳಿದ್ರು. ಈ ರೀತಿ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಆಗಿರಲಿ, ಯಾರೇ ಆಗಿರಲಿ, ನಿಮಗೆ ಅವರು ದುಡ್ಡು ಕೊಡೋದ್ರಲ್ಲಿ ಸ್ವಲ್ಪ ಚೌಕಾಸಿ ಅಂತ ಗೊತ್ತಾದರೆ ಮುಂಚಿತವಾಗಿ ಅಡ್ವಾನ್ಸ್ ಅಂತ ನೀವು ದುಡ್ಡು ಇಸ್ಕೊಬಿಡಿ. ನೋಡಿ, ಹೊಲ್ದಿರೋ ಬಟ್ಟೆನ ಈ ರೀತಿ ನೇತಾಕಿರ್ತೀನಿ. ನಮ್ಮದು ಬಾಡಿಗೆ ಮನೆ ಫ್ರೆಂಡ್ಸ್, ತುಂಬಾ ಜಾಗ ಕಡಿಮೆ ಇದೆ, ಅದರಲ್ಲೂ ಸಹಿತ ನಾನು ಈ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಸ್ಟಿಚ್ ಮಾಡ್ತೀನಿ. ನಮ್ಮ ಮನೆಯವರಂತೂ ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಗೆ ನೀವು ಸಹಿತ ನಿಮ್ಮ ಮನೇಲಿ ಸಪೋರ್ಟ್ ಮಾಡಿದ್ರೆ ಬಟ್ಟೆನ ಹೊಲಿರಿ. ನೀವು ಒಂದು ಏಜಲ್ಲಿ ಹೊಲಿತೀರಾ ಅಂದರೆ ಒಂದು ಏಜ್ ಆದಮೇಲೆ ನಮಗೆ ಆ ಕೆಲಸನ ಮಾಡೋದಕ್ಕಾಗಲ್ಲ. ಇದೇ ರೀತಿ ನನ್ನ ವೀಡಿಯೋಸ್ ನೋಡಿಬಿಟ್ಟು ಕೆಲಸಗಳನ್ನು ಮಾಡಿ ನನಗೂ ಸಹ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.